ಸುಮಾರು ಎಂಬತ್ತ್ಮೂರು ಸಾವಿರದಷ್ಟು ಇದು ಇದರಲ್ಲಿ ಓಡಾಡಿದ್ದಾರೆ ಅಂತ ಕಂಡು ಬಂದಿದೆ. ಆ ಒದಗಿಸಿದಾಗ ಮತ್ತೆ ಈ ಇಪ್ಪತ್ತೈದು ನಿಮಿಷ ಏನಿದೆ ಅದು ನಾವು ಆದಷ್ಟು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ, ಇಪ್ಪತ್ತು ನಿಮಿಷಕ್ಕೆ ಮಾಡ್ಬೋದು. ತದನಂತರ ಇವಾಗ ನಾವು ಸೆಪ್ಟೆಂಬರ್ ಮತ್ತೊಂದು ಟ್ರೈನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆಟೋಮೆಟಿಕ್ ಟ್ರೈನ್ ಆಪ್ರೇಷನ್ ಮಾಡಲೇ ಇರೋದು, ಬಟ್ ಅದರಲ್ಲಿ two aspects of one is door closing because of the safety of the passengers and start starting of the train from the particular station. ಅಂದರೆ ಇವಾಗ ನೀವು ಬರೀ ಆ ಹಳದಿ ಮಾರ್ಗದಲ್ಲೇ ನೀವು ಆರ್ ವಿ ರೋಡಿಂದ ಬೊಮ್ಮಸಂದ್ರ ಅಂತ ಹೇಳಿದ್ರೆ the maximum minimum is ten rupees and maximum is ಅರವತ್ತು ರೂಪಾಯಿ. ಸೊ ಇವಾಗ ಎಲ್ಲೋ ಲೈನಲ್ಲಿ ಹದಿನಾರು ಸ್ಟೇಷನಲ್ಲಿ ಹದಿನೈದು ಸ್ಟೇಷನಲ್ಲಿ ಟೂ ವೀಲರ್ಗೋಸ್ಕರ ಅಂತ ಪಾರ್ಕಿಂಗ್ ಜಾಗಗಳಿದ್ದಾವೆ. ಎಕ್ಸೆಪ್ಟ್ ಫಾರ್ ಎಲೆಕ್ಟ್ರಾನಿಕ್ ಸಿಟಿ ಒಂದು ಜಾಗದಲ್ಲಿ ಟೂ ವೀಲರು ಪ್ಲಸ್ ಫೋರ್ ವೀಲರ್ಗೆ ಜಾಗ ಇದೆ. ಇವಾಗ ಸದ್ಯದಲ್ಲಿ ನಾವು ನೋಡ್ತಿರೋ ಪ್ರಕಾರ ಇವಾಗ ನಿನ್ನೆದು ನಾವು ಏನು ಜನರು ಓಡಾಡಿರೋ ಸಂಖ್ಯೆ ನೋಡಿದ್ರೆ ಹೌದು, ಇದರಿಂದ ಸುಮಾರು ಜನಕ್ಕೆ ಉಪಯೋಗ ಆಗ್ತಿದೆ ಅನ್ನೋದು ಕಂಡು ಬರ್ತಾ ಇದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹತ್ತನೇ ತಾರೀಕು ಈ ಹಳದಿ ಮಾರ್ಗ ಏನಿದೆ ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಹನ್ನೊಂದನೇ ತಾರೀಕಿಂದ ಇದನ್ನು ನಾವು ಸಾರ್ವಜನಿಕರ ಓಡಾಟಕ್ಕೆ ನಾವು ಈ ಲೈನನ್ನು ಶುರು ಮಾಡಿದ್ವಿ. ಮೊದಲನೇ ದಿನ ಅಂದರೆ ಹನ್ನೊಂದನೇ ತಾರೀಕು ನಾವು ನೋಡಿದ ನೋಡಿರೋ ಪ್ರಕಾರ ಸುಮಾರು ಎಂಬತ್ತ್ಮೂರು ಸಾವಿರದಷ್ಟು ಇದು ಇದರಲ್ಲಿ ಓಡಾಡಿದ್ದಾರೆ ಅಂತ ಕಂಡು ಬಂದಿದೆ. ಸೊ ಈ ಹದಿಮೂ ಎಂಬತ್ತ್ಮೂರು ಸಾವಿರ ಏನಿದ್ದಾರೆ ಅದರಲ್ಲಿ ನಮ್ಮ ಜಾಲಿ ರೈಡರ್ಸು ಇರ್ಬೋದು, ಹೊಸ ಲೈನು ಆ ಏರಿಯಾದಲ್ಲಿ ಓಡಾಡಿರ್ಬೋದು, ಪ್ಲಸ್ ಅದಲ್ಲದೆ ನಮ್ಮ ಹಸಿರು ಮಾರ್ಗ ಮತ್ತು ನೇರಳೆ ಮಾರ್ಗ ಏನಿದೆ ಅದರಲ್ಲೂ ಕೂಡ ಇಂಟರ್ಚೇಂಜ್ ಆಗಿ ಬಂದಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇದರಲ್ಲಿ ಕರೆಕ್ಟಾಗಿ ನಮಗೆ ಅನಲೈಸ್ ಮಾಡಬೇಕಾಗತ್ತೆ ಸುಮಾರು ಒಂದು ವಾರಷ್ಟು. ಆಮೇಲೆ ನಮಗೆ ಕರೆಕ್ಟಾಗಿ ಎಲ್ಲೋ ಲೈನಲ್ಲಿ ಎಷ್ಟು ಜನ ಕರೆಕ್ಟಾಗಿ ಓಡಾಡ್ತಿರೋದನ್ನು ಆವಾಗ ನಮಗೆ ಒಂದು ಪಕ್ಕ ಮಾಹಿತಿ ಸಿಗುತ್ತೆ. ಸಿ ಇವಾಗ ನೀವು ಹಸಿರು ಮಾರ್ಗ ಅಂತ ನೋಡಿದ್ರೆ ಇದು ಸುಮಾರು ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟ್ರು, ಇದು ಸುಮಾರು ಹದಿನಾರು ನಿಲ್ದಾಣಗಳನ್ನು ಹೊಂದಿರ್ತದೆ. ಸೊ ಇವಾಗ ನಾವು ನಿನ್ನೆಯಿಂದ ನಾವು ಪ್ರಾರಂಭ ಮಾಡಿರೋದು ಸುಮಾರು ಬೆಳಗ್ಗೆ ಆರು ಮೂವತ್ತಕ್ಕೆ ಆರ್ ವಿ ರೋಡು ಮತ್ತು ನಮ್ಮ ಕೊನೆ ಟರ್ಮಿನಲ್ ಸ್ಟೇಷನ್ ಬೊಮ್ಮಸಂದ್ರ ಏನಿದೆ ಅಲ್ಲಿಂದ ಶುರು ಆಗುತ್ತೆ. ತದನಂತರ ಅದು ಪ್ರತಿ ಇಪ್ಪತ್ತೈದು ನಿಮಿಷಕ್ಕೆ ಒಂದೊಂದು ಟ್ರೈನು ಎರಡು ಕಡೆಯಿಂದನೂ ಶುರು ಆಗುತ್ತೆ. ಸೊ ಪ್ಲಸ್ ಇದು ರಾತ್ರಿ ಸುಮಾರು ಲಾಸ್ಟ್ ಟ್ರೈನು ಬೊಮ್ಮಸಂದ್ರ ಕಡೆಯಿಂದ ಹತ್ತು ನಲವತ್ತೆರಡಕ್ಕೆ ಹೊರಡುತ್ತೆ. ಆಮೇಲೆ ಆರ್ ವಿ ರಸ್ತೆಯಿಂದ ಸುಮಾರು ಹನ್ನೊಂದು ಐವತ್ತಕ್ಕೆ ಹೊರಡುತ್ತೆ. ಇದು ಯಾಕೆ ಇದು ಆರ್ ವಿ ರಸ್ತೆಯಿಂದ ಹನ್ನೊಂದು ಐವತ್ತಕ್ಕೆ ಹೊರಡುತ್ತೆ ಅಂದರೆ ನಮ್ಮ ಮೆಜೆಸ್ಟಿಕ್ ಇಂಟರ್ಚೇಂಜ್ ಏನಿದೆ ಹಸಿರು ಮಾರ್ಗ ಮತ್ತು ನೇರಳೆ ಮಾರ್ಗ, ಅಲ್ಲಿಂದ ಬಂದು ಬೊಮ್ಮನಹಳ್ಳಿ ಕಡೆ ಹೋಗುವಂಥ ಪ್ಯಾಸೆಂಜರ್ಸ್ಗೆ ಅದು ಅನುಕೂಲ ಆಗಲಿ ಅಂತ ಅದು ಸ್ವಲ್ಪ ಲೇಟಾಗಿ last train from R V road ಹೊರಡಿಸ್ತಾ ಇದ್ದೀವಿ. ಸಿ ಇವಾಗ ಇದ್ರ ಬಗ್ಗೆ ಸುಮಾರು ಮಾಧ್ಯಮ ಮಿತ್ರರು ಪ್ಲಸ್ ಎಲ್ಲ ನಾವು ಕೂಡ ಹೇಳಿದ್ದೀವಿ. ಕಾರಣ ಏನು ಅಂದರೆ ನಮಗೆ number of train sets availability ಏನಿದೆ ಅದು ಬರೀ ಮೂರೇ ಮೂರು ಇರೋದು. ಸೊ ಹಾಗಾಗಿ ನಾವು ಈ ಮೂರು ಟ್ರೈನ್ ಸೆಟ್ಟಲ್ಲೇ ನಾವು ಇದನ್ನು ಬ ಮಿನಿಮಮ್ ಏನು ನಾವು ಮೇಂಟೈನ್ ಮಾಡಬೇಕಾಗತ್ತೆ ಅದು ಇಪ್ಪತ್ತೈದು ನಿಮಿಷ, ಅದಕ್ಕಿಂತ ನಾವು ಕಡಿಮೆ ಮಾಡೋಕ್ಕಾಗೋದಿಲ್ಲ ಸದ್ಯದಲ್ಲಿ.
ಇವಾಗ ಎಲ್ಲರಿಗೂ ಗೊತ್ತಿರೋಂಗೆ ನಮ್ಮದು ಇವಾಗ ನಾಲ್ಕನೇ ಟ್ರೈನ್ ಸೆಟ್ಟು ಕೂಡ ಸದ್ಯದಲ್ಲೇ ಬೆಂಗಳೂರು ತಲುಪುತ್ತೆ. ಅದಾದಮೇಲೆ ಅದು ಫಾರ್ಮೇಷನ್ ಆಗಬೇಕಾಗತ್ತೆ. ಪ್ಲಸ್ ಒಂದ್ಸಲ ಫಾರ್ಮೇಷನ್ ಆದಮೇಲೆ ನಾವು ಅದನ್ನು we have to do the lot of integration testing. ನಮ್ಮ ಪವರ್ ಸಪ್ಲೈ ಜೊತೆ ಆಗಿರ್ಬೋದು, ಸಿಗ್ನಲಿಂಗ್ ಜೊತೆ ಆಗಿರ್ಬೋದು, ಆಮೇಲೆ ನಮ್ಮ ಟೆಲಿಕಮ್ಯುನಿಕೇಷನ್ ಜೊತೆ ಆಗಿರ್ಬೋದು. ಯಾಕಂದರೆ ಇದು ಮೂರು ಇಂಪಾರ್ಟೆಂಟು ಬಹಳ. ಸೊ ಜನರ ಅನುಕೂಲಕ್ಕೆ ಇದು ನಾವು ಟೆಸ್ಟ್ ಮಾಡಲೇಬೇಕಾಗತ್ತೆ. ಅದು ಟೆಸ್ಟ್ ಮಾಡಿ ಅದು ನಾವು ಸರ್ಟಿಫೈಡ್ ಫಿಟ್ ಅಂತ ಫಾರ್ ಪ್ಯಾಸೆಂಜರ್ ಸರ್ವಿಸ್ ಅಂತ ಹಾಕಿದ ಸರ್ಟಿಫೈ ಮಾಡಿದ್ಮೇಲೆ ನಾವು ಅದನ್ನು ಮೇನ್ ಲೈನ್ ಸಾರ್ವಜನಿಕರಿಗೆ ನಾವು ಅದನ್ನು ಒದಗಿಸ್ಬೋದು. ಆ ಒದಗಿಸಿದಾಗ ಮತ್ತೆ ಈ ಇಪ್ಪತ್ತೈದು ನಿಮಿಷ ಏನಿದೆ ಅದು ನಾವು ಆದಷ್ಟು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ, ಇಪ್ಪತ್ತು ನಿಮಿಷಕ್ಕೆ ಮಾಡ್ಬೋದು. ತದನಂತರ ಇವಾಗ ನಾವು ಸೆಪ್ಟೆಂಬರ್ ಮತ್ತೊಂದು ಟ್ರೈನನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಸೊ ಹೀಗೆ ನಾವು ಅವ್ರಲ್ಲಿ ಅಲ್ಲಿ ಲೈನಿಗೆ ಬೇಕಾಗಿರುವಂಥ ಹನ್ ಹದಿನೈದು ಟ್ರೈನ್ ಸೆಟ್ ಏನಿದೆ ಅದು ಎಲ್ಲ ಕಂಪ್ಲೀಟಾಗಿ ನಮಗೆ ದೊರಕುವಂಥದ್ದು ನಾವು ನೋಡ್ತಿರೋ ಪ್ರಕಾರ ಸುಮಾರು ಮಾರ್ಚ್ ಇಪ್ಪತ್ತು ಇಪ್ಪತ್ತಾರು ತನಕ ಆಗುತ್ತೆ. ತದನಂತರ ನಾವು ಈ ಗ್ರೀನ್ ಲೈನಲ್ಲಿ ಏನಿದೆ ಹೆಡ್ವೇಸು ಅದಕ್ಕೆ ಮ್ಯಾಚ್ ಮಾಡೋ ಅಂಥ ಒಂದು ಪ್ರಯತ್ನ ಕೂಡ ಆಪ್ರೇಷ್ನಲ್ಗೆ ಆಪ್ರೇಷ್ನಲ್ ಪರ್ಫಾರ್ಮೆನ್ಸ್ಗೆ ಅದು ನಮಗೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಜನರಿಗೂ ಮತ್ತಷ್ಟು ಅನುಕೂಲ ಆಗುತ್ತೆ. ಸಿ ಇವಾಗ ಈ ಲೈನಲ್ಲಿ ನೀವು ನೋಡಿದ್ರೆ ಸುಮಾರು ಮಲ್ಟಿನ್ಯಾಷನಲ್ ಕಂಪನೀಸ್ ಇದೆ, I T B T ಇದೆ, ಬಯೋಟೆಕ್ನಾಲಜಿ ಇದೆ, ಅದಲ್ಲದೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾನೂ ಕೂಡ ಇದೆ. ಇವಾಗ ಸದ್ಯದಲ್ಲಿ ನಾವು ನೋಡ್ತಿರೋ ಪ್ರಕಾರ ಇವಾಗ ನಿನ್ನೆದು ನಾವು ಏನು ಜನರು ಓಡಾಡಿರೋ ಸಂಖ್ಯೆ ನೋಡಿದ್ರೆ ಹೌದು, ಇದರಿಂದ ಸುಮಾರು ಜನಕ್ಕೆ ಉಪಯೋಗ ಆಗ್ತಿದೆ ಅನ್ನೋದು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ನಮಗೆ ಆದಷ್ಟು ಬೇಗ ನಮ್ಮ ಟ್ರೈನ್ಗಳು ಬಂದು ಆದಷ್ಟು ಬೇಗ ನಾವು ಜನರಿಗೆ ಎಷ್ಟು ನಾವು ಅವರಿಗೆ ಸರ್ವಿಸ್ ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಅದು efficiency of operation and efficiency of ಏನೋ ಅವೈಲಬಿಲಿಟಿ ಆಫ್ ಟ್ರೈನ್ಸ್ ಅದು ಜನರಿಗೆ ಸುಮಾರು ಅನುಕೂಲ ಆಗುತ್ತೆ. ಸೊ ಇವಾಗ ಎಲ್ಲೋ ಲೈನಲ್ಲಿ ಹದಿನಾರು ಸ್ಟೇಷನಲ್ಲಿ ಹದಿನೈದು ಸ್ಟೇಷನಲ್ಲಿ ಟೂ ವೀಲರ್ಗೋಸ್ಕರ ಅಂತ ಪಾರ್ಕಿಂಗ್ ಜಾಗಗಳಿದ್ದಾವೆ. ಎಕ್ಸೆಪ್ಟ್ ಫಾರ್ ಎಲೆಕ್ಟ್ರಾನಿಕ್ ಸಿಟಿ ಒಂದು ಜಾಗದಲ್ಲಿ ಟೂ ವೀಲರು ಪ್ಲಸ್ ಫೋರ್ ವೀಲರ್ಗೆ ಜಾಗ ಇದೆ. ಸೊ ಇವಾಗ ತಮಗೆ ಗೊತ್ತಿರೋಂಗೆ ಇವತ್ತು ಬೆಳಗ್ಗೆ ನಮ್ಮ ಸನ್ಮಾನ್ಯ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಗೌರ್ಮೆಂಟ್ ಆಫ್ ಕರ್ನಾಟಕದವರು ಈ B M T C services ಏನಿದೆ, ಫೀಡರ್ ಬಸ್ ಸರ್ವಿಸಸ್ಸು, ಅದು ಸುಮಾರು ಹನ್ನೆರಡು ಬಸ್ಗಳು ನಾಲ್ಕು ರೂಟಲ್ಲಿ ಆ್ಯಂಡ್ it ಸುಮಾರು ಆರು ಸ್ಟೇಷನಷ್ಟು ಕವರ್ ಮಾಡೋ ಹಂಗೆ ಅವರು already they have planned and that is operational from today. ಅದರಲ್ಲಿ ಒಂದು ಕೋಣಪ್ಪ ನಮ್ಮ ಇನ್ ಇನ್ಫೋಸಿಸ್ ಫೌಂಡೇಶನ್ ಕೋಣಪ್ಪ ಅಗ್ರಹಾರ, ಎಲೆಕ್ಟ್ರಾನಿಕ್ ಸಿಟಿ, ಆಮೇಲೆ ಹುಸ್ಕೂರು ರೋಡು, ಹೊಸ ಹುಸ್ಕೂರು ಗೇಟು, ಹೊಸ ರೋಡು, ಹೆಬ್ಬಗೋಡಿ ಮತ್ತು ಬೊಮ್ಮಸಂದ್ರ, ಈ ಜಾಗಗಳಲ್ಲಿ ಇರೋಂಥ ಸ್ಟೇಷನ್ಗೆ ಅನುಕೂಲ ಆಗುತ್ತೆ. ಮತ್ತು ಜನರು ಕೇಳ್ಬೋದು ಯಾಕೆ ಬೇರೆ ಸ್ಟೇಷನ್ಗಳಲ್ಲಿ ಇಲ್ವಾ ಅಂತ. ಸಿ ಬೇರೆ ಸ್ಟೇಷನ್ಗಳಲ್ಲೂ ಯಾಕಂದರೆ ಇವಾಗ ಹೊಸೂರು ರೋಡ್ ಆಗಿದ್ದರಿಂದ ಮೇನ್ ಲೈನ್ ಏನಿದೆ, ಮೇನ್ ರೂಟ್ ಬಸ್ಸಸ್ ಏನಿದೆ ಅದು ಕೂಡ it is acting as a feeder buses. See ಇವಾಗ ನಮ್ದು ಆಲ್ರೆಡಿ ಏನು ಫೇರ್ ಇದೆ ಅಂದರೆ ಇವಾಗ ನೀವು ಬರೀ ಆ ಹಳದಿ ಮಾರ್ಗದಲ್ಲೇ ನೀವು ಆರ್ ವಿ ರೋಡಿಂದ ಬೊಮ್ಮಸಂದ್ರ ಅಂತ ಹೇಳಿದ್ರೆ the maximum minimum is ten rupees and maximum ಅರವತ್ತು ರೂಪಾಯಿ.
ಇವಾಗ ಜನರು ಕೂಡ ಇದನ್ನು ಕೇಳ್ಬೋದು, ಹಂಗಾರೆ ನಾವು ಏನು ವೈಟ್ ಫೀಲ್ಡಿಂದ ನಾವು ಬೊಮ್ಮಸಂದ್ರ ಹೋದರೆ ಎಷ್ಟಾಗ್ಬೋದು ಅಂತ. If you are going from Whitefield to Bommasandra also, the maximum fare you have to pay is ninety rupees. See, ಜನರು ಕನ್ಫ್ಯೂಸ್ ಆಗಬಾರ್ದು ಅಂತಲೇ ನಮ್ಮ ಲೈನ್ಗಳ ಲೈನ್ಗಳ ಎಸ್ ಕಲರ್ಗಳನ್ನು ನಾವು ಅದ್ರ ಅದೇ ಥರ ಇಟ್ಕೊಳ್ತೀವಿ. ಯಾಕಂದರೆ ಇವಾಗ ಪರ್ಪಲ್ ಲೈನು, ಗ್ರೀನ್ ಲೈನು, ಅದರಲ್ಲಿ ಓಡಾಡಿರೋ ಜನರು ಹಳದಿ ಮಾರ್ಗ, ಈ ಕಲರ್ ನಾವು ಚೇಂಜ್ ಮಾಡೋದು only to see that such confusion is avoided. ಆಮೇಲೆ ಟ್ರೈನಲ್ಲೂ ಕೂಡ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಬರ್ತಾ ಇದೆ, ನೀವು ಇದು ಇಂಟರ್ಚೇಂಜ್ ಸ್ಟೇಷನ್ನು, ಈ ಲೈನಿಂದ ನೀವು ಈ ಕಲರ್ ಲೈನ್ಗೆ ಹೋಗ್ಬೋದು ಅನ್ನೋದಕ್ಕೂ ಬರ್ತಾ ಇರ್ತದೆ. ಸೊ ಹಾಗಾಗಿ ಆದಷ್ಟು ನಾವು ಕನ್ಫ್ಯೂಷನ್ ಅವಾಯ್ಡ್ ಮಾಡೋಕ್ಕೇ ಈ ಅನೌನ್ಸ್ಮೆಂಟ್ಸು ಕೂಡ ಇರ್ತದೆ, ಪ್ಲಸ್ ಲೈನ್ ಕಲರ್ಸು ಕೂಡ ಅದಕ್ಕೋಸ್ಕರನೇ ಇಟ್ಟಿದೆ. ಇವಾಗ ನಿಮಗೆ ಇವಾಗ ನಮ್ಮಲ್ಲಿರುವಂಥ ಫೇರ್ ಮೀಡಿಯಾ ಏನಿದೆ, ಒಂದು ಸ್ಮಾರ್ಟ್ ಕಾರ್ಡ್ಸ್ ಇದೆ, N C M C card ಇದೆ, ಪ್ಲಸ್ ಕ್ಯೂ ಆರ್ ಟಿಕೆಟ್ಸ್ ಇದೆ, ಪ್ಲಸ್ ಟೋಕನ್ಸ್ ಇದೆ. ಆಮೇಲೆ ನೀವು ಇವಾಗ ಓ ಎನ್ ಡಿ ಸಿ ಪ್ಲ್ಯಾಟ್ಫಾರ್ಮಲ್ಲಿ ಸುಮಾರು ಅಪ್ಲಿಕೇಶನ್ಸ್ ಬಂದಿದ್ದಾವೆ. ಸೊ ಅವರೂ ಕೂಡ ಈ ಮೆಟ್ರೋ ಕ್ಯೂ ಆರ್ ಟಿಕೆಟನ್ನ ಅವರು ಕೂಡ ಕೊಡ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಓಪನ್ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಮೆಟ್ರೋ ಟೈಮಿಂಗು ಅವೆಲ್ಲನೂ ಕೂಡ ಕೊಟ್ಟಿದ್ದೀವಿ. ಪ್ಲಸ್ ಇವಾಗ ನಿಮಗೆ ಗೊತ್ತಿರೋಂಗೆ ನಮ್ಮ ಯಾತ್ರಿ ಕೂಡ ನಾವು ನಮ್ಮ ಯಾತ್ರಿ ಬಂದರೆ they can also be part of, you know you can book an auto, then you can book the metro train ticket, and again you can book an auto or any other transport like Uber or something, so that your journey for from one end to one end is with one Q R code ಥರನೂ ಆಗುತ್ತೆ ಇದು. ಸಿ, ಇವಾಗ ಆಲ್ರೆಡಿ ಇದು ಹಂತ ಎರಡರ ರೀಚ್ ಫೈವ್ ಲೈನ್ ಅಂತ ಏನು ಕರಿತೀವಿ, ಯೆಲ್ಲೋ ಲೈನ್ ಇದೆ. ಅದಾದಮೇಲೆ ನಮಗೆ ಪಿಂಕ್ ಲೈನ್ ಏನಿದೆ ಅದು ಕೂಡ ಕೆಲಸ ಕಾಮಗಾರಿ ಆಗ್ತಿದೆ. ಅದು ಕೂಡ ಎರಡು ಹಂತದಲ್ಲಿ ಓಪನ್ ಮಾಡಬೇಕು ಅಂತ ನಿರ್ಧಾರ ಆಗಿದೆ. ಅದು ಕೂಡ ಸದ್ಯದಲ್ಲಿ ಅದು ಕೂಡ ಕೆಲಸ ಇವಾಗ ಕಾಮಗಾರಿಯಲ್ಲಿ ನಡೀತಾ ಇದೆ, ಎಲಿವೇಟೆಡ್ ಸೆಕ್ಷನ್ನು. ಅದು ಕೂಡ ನಾವು ಬ ಮುಂಬರುವ ದಿನಗಳಲ್ಲಿ ಅದನ್ನು ಕೂಡ ಓಪನ್ ಮಾಡಿ ಆಮೇಲೆ ಅಂಡರ್ಗ್ರೌಂಡ್ ಸ್ಟ್ರೆಚ್ನ ಸ್ವಲ್ಪ ನಾವು ನಿಧಾನಕ್ಕೆ ಓಪನ್ ಮಾಡಬೇಕು ಅಂತಲೇ ಇರೋ. ನಿಧಾನಕ್ಕೆ ಅಂದರೆ because ಅಲ್ಲಿ ಸ್ಟೇಷನ್ ಕೆಲಸಗಳು ನಡೀತಾ ಇದೆ, ಅದೆಲ್ಲ ಕಂಪ್ಲೀಟ್ ಆದಮೇಲೆ ಜನರನ್ನ ಓಡಾಡೋಕ್ಕೆ ಕೊಡಬೇಕಾಗತ್ತೆ. ಪ್ಲಸ್ ಈ ಲೈನಿಗೆ ಬರುವಂಥ ಟ್ರೈನ್ ಏನಿದೆ ಅದು ಕೂಡ ಹೊಸದಾಗಿರೋದ್ರಿಂದ ಅದಕ್ಕೆ ಬೇಕಾಗಿರುವಂಥ ತಾಂತ್ರಿಕ ಒಪ್ಪಿಗೆಗಳೆಲ್ಲ ಪಡಿಬೇಕಾಗತ್ತೆ, ಅದಕ್ಕೂ ಆಸಿಲೇಷನ್ ಟ್ರಯಲ್ ಆಗಬೇಕಾಗತ್ತೆ. ಹಾಗಾಗಿ ಅದು ಕೂಡ ನಮಗೆ ಟ್ರೈನ್ ಬಂದ ಮೇಲೆ ಸುಮಾರು ನಾವು ಕೂಡ ಅದಕ್ಕೆ ಟೆಸ್ಟಿಂಗ್ it self ಸುಮಾರು ನಾಲ್ಕು ತಿಂಗಳು ಅಷ್ಟು ಅದಕ್ಕೂ ಟೈಮ್ ಹಿಡಿಯುತ್ತದೆ. ತದನಂತರ it is a inspection of Commissioner of Metro Railway Safety and authorisation for opening. So ಇದರಲ್ಲಿ ನೀವು ನಮ್ಮ ಆ ಟ್ರೈನ್ಸ್ಗೂ ಈ ಟ್ರೈನ್ಸಿಗೆ ಕಂಪೇರ್ ಮಾಡಿದ್ರೆ ಆ ಟ್ರೈನ್ಸು ಕೂಡ they are on the automatic train operation ಮೋಡಲ್ಲೇ ಇರೋದು. ಬಟ್ ಅದರಲ್ಲಿ two aspects of one is door closing because of the safety of the passengers and start starting of the train from the particular station. ಅದೆರಡು ಇನ್ನೂ ನಮ್ಮ ಟ್ರೈನ್ ಆಪರೇಟರ್ಸ್ ಹತ್ರನೇ ಇದೆ ಅದು, even though the train is come automatic ಟ್ರೈನಲ್ಲಿ ಆಪ್ರೇಷನಲ್ಲಿ ಇದ್ರೂ ಕೂಡ. ಬಟ್ ಇದರಲ್ಲಿ ವಿಶೇಷತೆ ಏನಂದರೆ ಅದು ಎರಡು ಸೇಫ್ಟಿ ಫಂಕ್ಷನ್ಸ್ ಏನಿದೆ that will be automatically taken over by the train itself. ಅಂದರೆ ಟ್ರೈನ್ ಬರುತ್ತೆ, ನಿಂತ್ಕೊಳ್ಳುತ್ತೆ, ಡೋರ್ ಓಪನ್ ಆಗುತ್ತೆ, ಆಮೇಲೆ ನಿಗದಿತ ಸಮಯಕ್ಕೆ ಅದು ಡೋರು ತಿರ್ಗಾ ಮತ್ತೆ ಕ್ಲೋಸ್ ಆಗುತ್ತೆ ಮತ್ತು ಅದೇ ಆಟೋಮೆಟಿಕ್ಕಾಗಿ ಚಾಲನೆಯೂ ಕೂಡ ಆಗುತ್ತೆ. ಪ್ಲಸ್ ಅದಲ್ದಲೆ ನಮ್ಮ ಡಿಪೋಗೆ ನಾವು ಏನಾರ ರಾತ್ರಿ ಡಿಪೋಗೆ ಹೋಗಿ ಟ್ರೈನು ಸ್ಟೇಬಲ್ ಮಾಡಬೇಕು ಅಂದರೆ, even that can be programmed that it will go automatically stable, wake up in the morning, and at the given time it can also get into the operation. So ಇದೊಂದು ವಿಶೇಷತೆ ಇದೆ. ಪ್ಲಸ್ ಅದರಲ್ಲಿ ನಾವು ಟ್ರೈನ್ ನಮ್ಮಲ್ಲಿ ಅಡಿಷ್ನಲ್ ಇದು ಏನಂದರೆ, ಟ್ರೈನ್ಸಲ್ಲಿ ನಾವು ನಮ್ಮ ಆ್ಯಕ್ಸಲ್ ಹೀಟಿಂಗ್ ಇದಿದೆ, ಆಮೇಲೆ ಟ್ರ್ಯಾಕ್ ಇನ್ಸ್ಪೆಕ್ಷನ್ ಮಾನಿಟ್ರಿಂಗ್ದು ಒಂದು ಇದಿದೆ. So these are additional features which is coming along with the train, new train which has come. See, A I technology touch ಅಂದರೆ ಇವಾಗ ನಮ್ಮಲ್ಲಿ, if you are remembering that all the metro ಸ್ಟೇಷನ್ಸಲ್ಲಿ ಸುಮಾರು ಕ್ಯಾಮ್ರಾಸ್ ಇದ್ದಾವೆ. So there are some cameras which are you know having the A I facility to capture number plate outside the stations ಇರೋವಂಥದ್ದು. Plus ಇನ್ಸೈಡಲ್ಲಿ face recognition technologies ಇವೆಲ್ಲ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಸುಮಾರು ಚರ್ಚೆಗಳು ನಡೆದಿದೆ, ಸುಮಾರು ಇದು ಆಗ್ತಾ ಇದೆ. ಪ್ಲಸ್ ನಮ್ಮಲ್ಲೂ ಕೂಡ, ಯಾಕಂದರೆ ಇವಾಗ ಒಂದು ಸಲ ಆಪ್ರೇಷನ್ ಆದಮೇಲೆ ಅದನ್ನು ಪಿ ಎಸ್ ಡಿ ಅಳವಡಿಸ್ಬೇಕು ಅಂದರೆ ನಮಗೆ ತಾಂತ್ರಿಕವಾಗಿ ಇರುವಂಥ ಒಂದು ಚಾಲೆಂಜ್ ಅಂದರೆ ನಾವು ಅದು ಸಿಗ್ನಲಿಂಗ್ ಜೊತೆ ಇಂಟಿಗ್ರೇಟ್ ಆಗಬೇಕು. ಅದಲ್ದಲೇ ಇವಾಗ ಇರೋ ಸ್ಟೇಷನ್ ಸ್ಟ್ರಕ್ಚರ್ ಏನಿದೆ ಸಿವಿಲ್ ಸ್ಟ್ರಕ್ಚರ್ಗೆ, ಅದ್ರ ಜೊತೆಗೆ ನಾವು ಪ ಪಿ ಎಸ್ ಡಿ ಅಳವಡಿಸ್ಬೇಕು ಅಂದರೆ ಅದನ್ನು ಹೆಂಗೆ ಮಾಡಬೇಕು ಅನ್ನೋದು ಕೂಡ ಒಂದು ದೊಡ್ಡ ಚಾಲೆಂಜ್ ಬರುತ್ತೆ. ಪ್ಲಸ್ ಅದನ್ನು ನಿಮಗೆ ಟೈಮಿಂಗು ಕೂಡ ನಮಗೆ ಒಂದು ದೊಡ್ಡ ಚಾಲೆಂಜ್ ಬರ್ತದೆ. ಯಾಕಂದರೆ ಆಪ್ರೇಷನ್ ನಿಲ್ಲಿಸ್ಬಿಟ್ಟು ನಾವು ಪಿ ಎಸ್ ಡಿ ಅಳವಡಿಸುವಂಥ ಕೆಲಸ ಮಾಡೋಕ್ಕಾಗೋದಿಲ್ಲ, because operation, the minimum window which can be worked in case of an operational lines is only about four hours. So ಹಾಗಾಗಿ ಇವೆಲ್ಲನೂ ಇದ್ರ ಬಗ್ಗೆ ಎಲ್ಲ ಚರ್ಚೆ ನಡೀತದೆ. ಒಂದು ಅಂತಿಮ ನಿರ್ಧಾರ ಬಂದು ಇದನ್ನು ಕೂಡ ನಾವು ಯಾವಾಗ ಶುರು ಮಾಡ್ತೀವಿ ಅನ್ನೋದು ತಿಳಿಸ್ಕೊಡ್ಲಾಗತ್ತೆ. ಸಿ, ಇವಾಗ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ನಾವೇನು ಹೇಳ್ತಿದ್ದೀವಿ, ಮೆಟ್ರೋ ಆಗಿರ್ಬೋದು ಇಲ್ಲ ಬಿ ಎಮ್ ಟಿ ಸಿ ಆಗಿರ್ಬೋದು, ಯಾವುದೇ ಏನು ನಗರ ಆಗಿರ್ಬೋದು ಇಲ್ಲ ಯಾವುದೇ ಇದಾಗಿರ್ಬೋದು, as long as you know the public or the citizens of the city, if they start using uh, the services which has been given by the government, a public transport ಇದನ್ನು, if the percentage of usage compared to the population is seventy percent, then the uh, the problems of the city will come, come down, uh, the pollution will come down, and the economic, uh, economic status of the city will also grow.